ಹುಡುಗರಿನ್ನ ಬಂದಿಲ್ಲೇನೆ?
ಇಲ್ಲ, ಬಂದಿಲ್ಲ ಇನ್ನ. ನಿನ್ ತೋಟದಕ್ಕೆ ಹೋಗ್ಲೇನಾ?
ಅಯ್ಯೋ ಪ್ರೀತ ಮಳೆ ಹೋಗು. ಹ್ಞೂ, ತೋಟಕ್ಕೆ ಅಜ್ಜಿಕ್ಕ ಕಾತ ಇಲ್ಲ, ಅದಕ್ಕೆ ಸುಮ್ಮನೆ ಆಗೋಗ್ಬಿಟ್ನೆ.
ನಾನ್ ಕೇಳ್ತೀನಿ, ಇಚ್ಚಲ್ ಗೊತ್ತವನ?
ಇಲ್ಲಮ್ಮ, ಸ್ಕೂಲ್ಗೆ ಹೋಗ್ತಾ ಇಲ್ಲ. ಅವನದೊಂದು ತಲೆನೋ ಹೋಗಿ ಸರಸ್ವತಿ ನಂಕ. ಹ್ಞೂ, ಯಾರ ಹತ್ರ ಹೇಳ್ಕೊಳ್ಳೋಣ?
ಯಾಕ, ಏನಾಯ್ತು?
ಏನೋ ನಿಮ್ಮ ಚೈತನ್ಯನ ದಾರಾಗ ಓದ್ತಾ ಬತ್ತಾ ಮಾತಾಡಿಸ್ತಾರಂತೆ. ಹ್ಞೂ, ಅವಳ ಮನೆಗೆ ಬಂದು ಹೇಳವಳೆ, ಅವರೆಲ್ಲ ಮನೆ ಹತ್ರ ಬಂದು ಗಲಾಟೆ.
ಯಾಕ ಮಾತಾಡ್ತಕ್ಕ ಅವನು? ನಾವು ತಮಾಷೆಮ್ಮ, ಯಾಕ ಮಾತಾಡಕ್ಕ? ಹ್ಞೂ, ನಾನು ಅತ್ತೆನ ಕಲೀರಿಡಲ್ಲ ನೋಡ್ಕ. ನಮ್ಮ ಮನೆ ಮಕ್ಕಳು ತುತ್ತಿಕ ಬಂದಿದೆ.
ಅಯ್ಯೋ ರೂಪಾ, ಆಮೇಲೆ ನಿಮ್ಮ ಚಿಚ್ಚಿ ಎಲ್ಲ ಬಂದಿದ್ರಮ್ಮ. ರುದ್ರನ ಹೇಳದ್ನಂತೆ, ಹೋಗಿ ಹೇಳ್ಬಿಟ್ಟು ಬರ್ರಿ, ಇಲ್ಲ ಅಂತಂದ್ರೆ ಅವ್ನ ಕೈಯ ಕಾಲ ಮುದ್ದಾಕ್ತೀನಿ ಅಂತ ಬಂದಿದ್ರು ಅವರು.
ನಾನು ಅಚ್ಚೈನ. ಓ ನಗು ಕೈ ಹೇಳ್ತೀನಿ ತರಿ, ನಗು ಬಂದು ಕರಿಯಾಕ ಬೈತಾನೆ.
ಯಾ ಬೈದಿದ್ದು ಬೈದಿದ್ದು ಎಲ್ಲ ಆಗದೆ ಚೈತನ್ಯನ ಮದ್ವೆ ಆಗ್ತೀನಿ ಅಂತ ಕುತ್ಕೊಂಡವನೆ.
ಏನು ಚೈತನ್ಯನ ಮದ್ವೆ? ಹ್ಮ್, ಎಂತ ಮತ್ತೆ ಹೇಳ್ಬಿಟ್ಟಿದ್ ನೀನು? ಬಾಯ್ ಮುಚ್ಚಂದಿರಪ್ಪ. ಅಲ್ಲೇ ನಮ್ಮ ತಂತು ಕಾಣೋನು ತಂತು. ಹ್ಮ್, ಕೈ ಕಾಲು ತಿರುವಾಬಿಟ್ಟಿನ ಅಷ್ಟೇನಾ?
ಲೇ ಸರಸ್ವತಿ.
ಏನಮ್ಮ ದಯಮ್ಮ?
ಅಯ್ಯೋ, ನಂಗೆ ದಿಗ್ಲೆತ್ಕೊಂಬಿಟ್ಟದೆ. ಹ್ಞೂ, ದಿಗ್ಲೆತ್ಕೊಂಬಿಟ್ಟದೆ. ಯಾಕೆ ಜಯಮ್ಮ, ಏನೈತೆ? ಆಗ ನನ್ನ ಮೊಮ್ಮಗನು ಅಲ್ಲಿ ಆಟ ಆಡ್ಕೊಂತ ಇದ್ರೆ ಇವನೇನೋ ಇವನು ರಾಜಪ್ಪನ ಮಗನು ರಾಕೇಶ್ನ ಬಂದು ಹೊಡೆದಂತೆ. ಅದಕ್ಕೆ ನಾನು ಹೋಗಿ ಕೇಳಕ್ ಹೋದ್ನೆ. ಅವಳು ಸುಶೀಲಿ ಬಂದು, ಸುಶೀಲಿ ನಾನು ಒಯ್ಯಕ್ ಬಂದು, ನಾನು ಒಂದು ಬಿಟ್ನಿ ಅವನ್ನ. ಇವನು ಹಿಂದ್ಗಡೆಯಿಂದ ಬಂದ, ಹಿಂದ್ಗಡೆಯಿಂದ ಒಂದು ಒದ್ನೆ ಅಮ್ಮ. ಅವನ್ಗೆ ಹೋಗಿ ಅಲ್ಲಿ ತೆಗೆದ್ಬಿಡ್ತೆ ಅಮ್ಮ, ರಕ್ತ ಬರ್ತದೆ. ಅಯ್ಯೋ, ಎಲ್ಲ ಇವಾಗ ಅವನು ಅವಳ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೋದ್ಲು. ಏನಾಗ್ತದೋ ಏನೋ, ಸತ್ಕಿತೋತನೋ ಏನೋ.
ತಾತಾಳೆ ಬಿರು. ಹ್ಮ್, ತಾತಾಳೆ ಬಿರು. ಅಂತ ಇಡೋರ್ಕಿನ ಹೋದ ಮೇಲೆ ನೀನ್ಯಾಕ ದಿದಿಲ್ ಬೀಳ್ತಾ ಇದೀಯಾ? ಹ್ಮ್, ದಿದಿಲೇನು ಬೀಳೋದು ನೀನು. ಬಾಯ್ ಮುಚ್ಚಂದಿಡು. ಓ, ನಾವೆಲ್ಲ ಇದ್ದೀವಿ, ನೀನೇನು ದಿದಿಲ್ ಬೀಳ್ಬೇಡ. ಓಡೆ ಹೋಗ್ತಾನೆ.
ಅಯ್ಯೋ, ಏನಾಯ್ತಮ್ಮ? ಏನೋ ರಕ್ತ ಇತ್ತ ಬಂತ ಹೆಂಗೆ? ಹ್ಞೂನಮ್ಮ, ರಕ್ತ ಬಂದ್ಬಿಡ್ತು. ಅವಳು ಕರ್ಕೊಂಡು ಹೋದ್ಲು. ಅಯ್ಯೋ, ಎಂತ ಕೆಲಸ ಆಯ್ತಮ್ಮ? ಪ್ರಾಣ ಗಿನ ಹೋಗಲ್ಲ ಅನ್ನು, ಹೋಗಿದ್ರೆ ತಕ್ಷಣ ಹೊರಟೋಗಿರತ್ತ. ನಡ್ಕೊಂಡೆ ಹೋದ್ನಾ? ಹ್ಞೂ, ನಡ್ಕೊಂಡೆ ಹೋದ್ನು. ತಡಮ್ಮ, ಏನಾಯ್ತು ಏನೋ ನೋಡೋಣ.
ಓ ನೂರೋಗು. ಅಯ್ಯೋ ದಯಮ, ಒಳ್ಳೆ ತಾತ ಮಾರಿ ಕಲೀರಿಲ್ಲ ನೀನು. ಒಳ್ಳೆ ತಾತ ಮಾರಿದ್ಯಾ? ಅವನೇನ್ ತಮ್ಮಿ ನನ್ನ ಮಗನಲ್ಲ, ಇಚ್ಚುಳ್ಕೊಂತೀರ ಪೊಳೋಡಿ ಬಿತ್ತಾನ ಅಲ್ಲಿ ಇಲ್ಲಿ. ಹಾ, ಬಸ್ ಉಂತಿದ್ದಂಗೆ ತಿರ್ತಾನೆ, ಗುಲಿ ಗುಲಿ ತಿರ್ದಂಗೆ.
ಲೇ, ಸತ್ಕಿತ್ ಹೋದ್ರೆ ಏನು ಮಾಡೋದು?
ಓಡೆ ಓತನ್ ಬಿರಿ, ಓಡೆ ಓತನ್ ಬಿರು. ನೀನೇನು ದೇಲ್ಕಾಕೊಂಡೆ ನಾ ಬಿಚ್ಚ ಬರ್ತೀನಿ, ದುಡ್ಡು ಎತ್ತಾನ ಅಲ್ಲಿ. ಹಾ, ಹೋಗ್ ಕೆತ್ನೂರೋಗು. ಯಾಕೋ ಇವೆಲ್ಲೂನಾ?
ಅಲ್ಲ ಬಿದ್ದಿದ್ವಮ್ಮ. ಹ್ಞೂ, ಇವಿಂದ ಇಷ್ಟ ಆಗಿದ್ದ.
ಒಳ್ಳೆ ತಾತ ಮಾರಿ, ಹೋಗು. ಹ್ಮ್, ನಾನು ನೋಡ್ಕೊಂಬರ್ತೀನಿ ತರಿ ಏನಾದೆ ಅಂತ.
ಏ, ನಿನ್ ಜೊತೆಗೆ ನಾನು ಬರ್ತೀನ್ಲೇ.
ನರಿ.
ಹೆಂಗದ ಇವಾಗ? ಹ್ಞೂ, ಮೇಲಮ್ಮ ಏನೋ ಹೆಚ್ಚು ಕಮ್ಮಿ ಆಗ್ಬಿಟ್ಟದೇನೋ ಅಂತ ಅನ್ಕೊಂಬಿಟ್ಟಿದ್ನಲ್ಲ ನಾನು. ಏನಕ್ಕ ಬೇಕು ಇವೆಲ್ಲ ನಿಂಕ? ಬಾಯಿ ಮುಚ್ಕೊಂಡಿರೋ. ಚೈತನ್ಯ ನಾ ಮದುವೆ ಆಗ್ಬೇಕಂತ ಆಸೆ ನಮ್ಮ. ಅವರು ಜಾಸ್ತಿ ಸಾವುಕಾರರು. ಹ್ಞೂ, ನಾವು ಸಾವುಕಾರ ಆಗ್ಬೋದಲ್ಲ. ಚೈತನ್ಯಕ ಅವ್ರ ಅಪ್ಪನು ಅವ್ರ ಅಮ್ಮನು ಅವ್ರ ತಾತನು ಎಲ್ಲ ಸಹಾಯ ಮಾಡ್ತಾರೆ. ಅವಾಗ ನಾವು ಸಾವುಕಾರ ಆಗ್ಬೋದಲ್ಲ. ಇವಾಗ ನೋಡು, ರಘು ಅಣ್ಣಕ ಎಷ್ಟೊಂದು ಸಹಾಯ ಮಾಡಿಲ್ಲ ಅವರು. ಅಯ್ಯೋ ಹುಚ್ಚುಡ್ಗ ಬಿಡು, ಅದೆಲ್ಲ ಆಗದ ಮಾತು. ಚೈತನ್ಯ ನಿಂಗೆ ಕೊಟ್ಟು ಮದುವೆ ಮಾಡ್ತಾರೆ ಅವರು ಶಾನ್ ಬೋಗ್ರು. ಹಾಂ, ಎಂತ ಕನ್ಸ್ ಕಾಣ್ತೀಯ ನೀನು? ಅಯ್ಯಪ್ಪನ ಮೊಮ್ಮಕ್ಕಳ ಮೇಲೆ ಪ್ರಾಣ ಇಟ್ಕೊಂಡವನೆ ಕೊಡಲು. ಅವ್ರು ಕೊಟ್ಟರೆ ದೊಡ್ಡ ದೊಡ್ಡ ಸಾವುಕಾರಕ್ಕೆ ಕೊಡ್ತಾರೆ. ಇವಾಗ ರಘು ಅಣ್ಣ ಕೊಟ್ಟವ್ರಲ್ಲ, ಕೊಟ್ಟವ್ರೆ. ರಘು ಅಣ್ಣ ಹೋದವನೇ ಕೊಟ್ಟವ್ರೆ. ಹಾಂ, ನೀನು ಹೋಗಿ ಕೇಳಮ್ಮ, ನಾನು ಎಷ್ಟು ದಿನ ಬೇಕಾದ್ರೂ ಕಾಯ್ತೀನಿ. ಲೇ ರಾಕೇಶ, ಏನ್ ಬೇಡಮ್ಮ? ಲೇ ಇಲ್ಲ, ಜಯಮ್ಮ ನೀನು ಒದ್ಬಿಟ್ಲಂತಲ್ಲ? ಅಯ್ಯೋ, ಅವಳು ಮಾಕ್ ಮುಚ್ಚೋಗ ಹೋಗು. ಹ್ಞೂ, ಒದ್ದವಳಮ್ಮ. ಬಿರಿನ ಕರ್ಕೊಂಬಂದು ಪಂಡಿತ್ರಂತ ತೋರ್ಸಿದ್ನೆ, ಏನಾಗಿಲ್ಲ ಹೋಗಮ್ಮ ಸರತ್ತದೆ ಅಂತ ಹೇಳಿದ್ನು. ಅದೇನೋ ಔಷಧಿ ಕೊಟ್ಟವನೆ, ಹಚ್ಚಿದ್ದೀನಿ. ಏನಕ್ಕ ಬೇಕು ಇದೆಲ್ಲ ನಿಂಕ? ಎಲ್ಲ ಮಕ್ಳಂಗೆ ಈ ಸ್ಕೂಲ್ಗೆ ಹೋಗಿ ಒಂದು ನಾಲ್ಕು ಅಕ್ಷರ ಕಲಿಯೋ, ಯಾಕೋ ಈ ಸಾವು ಸಾಯ್ತಾ ಇದೆಯಾ? ಹಾಂ, ಚೈತನ್ಯ ನನ್ನೋಳು ಅಂತ ಒಂದು ಮಾತು ಹೇಳ್ಬಿಟ್ರೆ ಸಾಕು ಬೇಡಮ್ಮ, ನಾನೀಗ ಪರ್ದಾಟನೇ ಬಿಟ್ಬಿಡ್ತೀನಿ. ಹ್ಞೂ, ನನ್ನ ಪಾಡಕ್ಕೆ ನಾನೆಲ್ಲ ಒಂದು ಕೆಲಸ ಮಾಡ್ಕೊತೀನಿ ನಾನು. ಆ ಒಂದು ಮಾತು ಹೇಳ್ಬೇಕು, ನೀವೆಲ್ಲ ಹೋಗಿ ಕೇಳಿ, ಅವರೆಲ್ಲ ಒಂದು ಮಾತು ಹೇಳ್ಬೇಕು, ಚೈತನ್ಯ ನಿಂಕೆ ಕೊಟ್ಟು ಮದುವೆ ಮಾಡ್ತೀರಿ ಅಂತ. ಅಯ್ಯೋ ಭಗವಂತ, ನಿನಗೆ ಈ ಜನ್ಮದಾಗ ಬುದ್ಧಿ ಬರಲ್ಲ ಬಿಡ, ಈ ಜನ್ಮದಾಗ ನಿಂಕಂತೂ ಬುದ್ಧಿನೇ ಬರಲ್ಲ. ಆಗಲ್ಲ ಅಮ್ಮ ಗುಂಡುಕಲ್ಲಿದ್ದಂಗೆ ಅವನೇ, ಇವನ್ಕೇನು ಬಂದಿರೋದು ರೋಗ? ಓ ಜಯಮ್ಮ, ಬಾಯ್ ಮುಚ್ಚಮ್ಮ. ಏನು ನೋಡಕ್ ಬಂದಿದ್ಯಾ? ಹಾಂ, ನೋಡಕ್ ಬಂದಿದ್ಯೇನಮ್ಮ? ಅಯ್ಯೋ, ಇದೊಳ್ಳೆ ಸರ್ ಹೋಯ್ತಲ್ಲೇ ಇವನು ಬೀಳ್ತಾ ಇರೋ ಪಾಠಕ್ಕೆ ಹಂಗೆ.
ಏನ ನಾತತ, ಏನ್ ಸಮಾಚಾರ ನಿಂದು?
ಹಾಂ, ಏನೂ ಇಲ್ಲ ಅತ್ಗೆ.
ಅಲ್ಲ, ಏನ್ ಹೇಳಪ್ಪ ನಿನ್ ಸಮಾಚಾರ?
ಏನಿಲ್ಲ ಅತ್ಗೆ.
ಏಯ್ ನಿಂಕಲ್ಲ ಅಲ್ಲೇ, ನಿಂಕಲ್ಲ ಲೇ.
ಏನತ್ಗೆ?
ಏನಕ್ಕ ಚೈತನ್ಯನ ಮಾತಾಡೋದು ನೀನು?
ನಾನು ಚೈತನ್ಯನ ಮದುವೆ ಆಗ್ತೀನಿ ಅದಕ್ಕೆ.
ಪಾಡಿಗೆ ಮೂಡಿದಾಗ ಆಪಿತೀನಿ ನೋಡ್ಕ. ಓಹೋ, ಚೈತನ್ಯನ ಮದುವೆ ಆತನಂತೆ ಚೈತನ್ಯನ. ಹ್ಮ್, ಪರವಾಗಿಲ್ಲ.
ಯಾಕತ್ಗೆ? ಹಾಂ,
ಬಾಯ್ ಮುಚ್ಚಂದಿಡಿಯಕೋ. ಹಾ, ಮಾತಾಡ್ಕೊಟ್ಟಿನಂತೆ ನೀನು. ಬಾಯ್ ಮುಚ್ಚಂದಿಡಿಯಕೋ. ನೀನೊಂದ್ ತಡಿ ಏನೋ ನಿನ್ ಬಾಯಾಗ ಅವಳ ಹತ್ರ ಬಂದಾಗ ನಾಲ್ಕು ಕೊಯ್ದಾಬಿತ್ತೀನಿ ನೋಕ. ನಿನ್ ಕಿತ್ತದ್ ಮತ್ತಂತ ಬೆಂಕಿತ್ತ. ಲೇ ತುತಿಳೆ ಪತ್ತು ಮಗನ್ಕ ಒಳ್ಳೆ ಬುತ್ತಿ ಹೇಳ್ಕೊರ ಲೇ, ಬುತ್ತಿ ಹೇಳ್ಕೊರು. ಯಾಕೆ ಈ ಪಾತ್ರೆ ಬಿಟ್ಟು ಕಾಯ್ತಾ ಇದ್ದೀರಿ? ನಗು ಕೇಳ್ತೀನಿ ಇರು ಮನೆಗ ಹೇಳ್ತೀನಿ, ನಿಮ್ಮ ಮೇಲೆಲ್ಲ ಹೇಳ್ತೀನಿ.
ಏ ಬಾಯ್ ಮುಚ್ಕೊಂಡಿದೆ ಇವಳೊಬ್ಳು. ಏನು ಕೇಳೋದ, ಸುಮ್ಮನೆ ಮಕ್ಕಳ ಸುದ್ದಿ ಎಲ್ಲ ತಗೊಂಡು ದೊಡ್ಡವ್ರ ಗಂಟ.
ನೋಡ ಅವನು ಹೆಂಗ್ ಮಾತಾಡ್ತಾನೆ.
ಎಂಥದ್ದು ಬೇಡ, ನೀವು ಬಾಯಿ ಮುಚ್ಕೊಂಡಿರು, ನಾವು ಬಂದೋಬಸ್ತ್ ಮಾಡ್ತೀರಿ. ಅಯ್ಯೋ, ನೀವು ಮಾತಾಡ್ಕೊಂಡ್ರಮ್ಮ, ನಾನು ಓದ್ತೀನಿ. ನನ್ನ ಮಕ್ಳು ಇವನ್ಗೆ ಏನಾಗಿಲ್ಲ ಬಿಡು. ಅಯ್ಯೋ, ನಂಗೆ ದಿಗ್ಲತ್ಕೊಂಡಿತ್ತು. ಹ್ಞೂ, ಎಲ್ಲಿ ಹೊಡ್ದೋದ್ವು ಅಂತ.
ಮದ್ವೆ ಆಗ್ತೀನಿ ಅಂತ ಹೇಳ್ತಾವನೆ.
ಲೈ, ಅವ್ನಿಗೆ ನಾನು ಬುದ್ಧಿ ಹೇಳ್ತೀನಿ, ಹೋಗಿ ಹೋಗಿ, ನಾನು ಅವ್ನಿಗೆ ಬುದ್ಧಿ ಹೇಳ್ತೀನಿ.
ಕೈಯ ಕಾಲ ತಿಂದು ಬಿಡ್ತೀನಪ್ಪ. ಹ್ಮ್.
ಯಾಕತ್ತಿಗೆ ಹಿಂಗೆಲ್ಲ ಮಾತಾಡ್ತಾ ಇದೆಯಾ?
ಹೆಂಗೆಲ್ಲ ಮಾತಾಡ್ತಾವಳೆ, ಹೆಂಗೆಲ್ಲ ಮಾತಾಡ್ತಾವಳು, ಹೆಂಗೆಲ್ಲ ಮಾತಾಡ್ತಾವಳೆ ಹೇಳು?
ಲೈ, ಬಾಯಿಗೆ ಬಂದಂಗೆಲ್ಲ ಮಾತಾಡಬೇಡ ನೀನು. ಬಾಯಿ ಮುಚ್ಕೊಂಡು ನಿಂದು ಎಷ್ಟು ಅಷ್ಟು ನೋಡು. ಇಲ್ಲ ಸ್ಕೂಲ್ಗೆ ಹೋಗಿ, ಇಲ್ಲ ಎಲ್ಲ ನಾವು ಕೆಲ್ಸಕ್ಕೆ ಸೇರ್ಕ. ಸ್ಕೂಲ್ಗೆ ಹೋಗಿಲ್ಲ ಅಂದ್ರೆ ನೀನು ಊರಾಗಿರ್ಬೇಡ. ನಿಮ್ಮ ಅಪ್ಪನ ಬರಲಿ, ಎಲ್ಲ ಹೇಳ್ತೀನಿ ನಾನು. ನಾನು ಹೇಳಿದ್ನಲ್ಲ ದೊಡಮ್ಮ, ಅವ್ರ ಮನೆಗೆ ಹೋಗಿ ನೀವು ಕೇಳ್ರಿ, ಚೈತನ್ಯ ನಿಂಕೆ ಕೊಟ್ಟು ಮದುವೆ ಮಾಡ್ತೀನಿ. ಅದೊಂದು ಮಾತು ನನ್ನ ಕಿವಿಗೆ ಬಿಟ್ಬಿಟ್ರೆ ನಾನು ಇನ್ಯಾವತ್ತೂ ಚೈತನ್ಯ ಮಕ್ಕ ನೋಡೋದೇ ಇಲ್ಲ. ನಾನೊಂದು ಸಂಪಾದನೆ ಮಾಡೋ ನಂಗೆ ಆದಮೇಲೆ ಬರ್ತೀನಿ ನಾನು. ಇದೊಂದು ಕೆಲಸ ಮಾಡಿಕೊಟ್ರಿ ದೊಡಮ್ಮ ಸಾಕು, ನಂಗಿನ್ನೇನು ಬೇಡ.
ಅಬ್ಬಬ್ಬಾ, ಹೋಗಿ ಇವಳು ಕೇಳ್ಬೇಕಾ ನಿಂಕ ಚೈತನ್ಯನ ತುತ್ತು ಮದುವೆ ಮರಕ?
ಎಂತ ಮಾಡ್ತು, ಎಂತ ಮಾಡ್ತು? ಹಾ, ಅವಳು ನಿಂಕ ಕೊತ್ತು ಮದುವೆ ಮಾಡ್ತೀರ ಅನ್ನೋದು ನಿನ್ ಕಿವಿಗೆ ಬೀಳ್ಬೇಕು. ಅಮ್ಮಮ್ಮಮ್ಮ, ತಡಿಯಾಗಿ ಇದೆಯಾ ಬಿರು ನೀನು. ನಾನು ಏನೋ ಅನ್ಕೊಂಡಿದ್ದೆ, ಪರವಾಗಿಲ್ಲ, ತಡಿಯಾಗಿದ್ಯಾ.
ಅತ್ಗೆ ನೀನೇ ಹಿಂಗಂದ್ರೆ ಹೆಂಗತ್ಗೆ? ನೀನೇ ನಿನ್ನ ಮೈದ್ನಕ ಸಪೋರ್ಟ್ ಮಾಡಿಲ್ಲ ಅಂದ್ರೆ ಇನ್ಯಾರು ಸಪೋರ್ಟ್ ಮಾಡ್ತಾರೆ ಅತ್ಗೆ?
ಲೇ, ಮಾತಾಡಿದ್ಯ ಅಂದ್ರೆ ಬೀಳ್ತಾವೆ ಏತಲು ನಿಂಕ. ನಗು ಬರ್ಲಿರಿ ಏಚಿನಿ, ನಗು ಬರ್ಲಿರ ಏಚಿನಿ, ನಗುನ್ ಕಡ್ಕೊಂಡು ಬರ್ತೀನಿ ನಾನು.
ಲೈ, ಇದೇನೋ ಜಾಸ್ತಿ ಬೇಯಂಗದಲ್ಲೇ ಈ ಬೆಂಕಿ ಅಂಟ್ಕೊಂಡು ವಾ ಸರೋಯ್ತು. ಹ್ಞೂ, ನನ್ನ ಮಗನೂ ಬರ್ತಾನಮ್ಮ. ಯಾಕೆ ಬೇಕೇ, ಯಾಕೆ ಬೇಕು ಹೇಳು? ಬಡವನ್ ಕೋಪ ದೊಡ್ಡಕ್ಕೆ ಮೂಲ ಅಂತ. ಅವರೆಲ್ಲೋ ನಾವೆಲ್ಲ, ಇವನ್ಗೆ ಯಾಕೆ ಬೇಕು? ಇವನ್ಗೇನು ಹುಚ್ಚಿಗೆ ಚಿಡ್ತದೇನೆ? ಹಾಂ, ಅದೇ ಕಾಮಾಕ್ಷಕ್ಕ, ನೀನು ಹಂಗಂತೀಯ? ಅದೇನು ಅವನೇನು ಆಸೆ ಪಡ್ತಾ ಇರೋದೇನು ತಪ್ಪಾ? ಹಾಂ, ನಿನ್ನ ಮಗಳನ್ನ ಕೊಟ್ಟಿದ್ಯಾ? ಅಲ್ಲ, ಅವ್ರ ಮನೆಯಿಂದ ಒಂದು ಹೆಣ್ಣು ತಗೊಂಬಂದಿದ್ಯಾ? ಹಾಂ, ನಮ್ಮ ಮನೆಯಿಂದ ಒಂದು ಹೆಣ್ಣು ಅವ್ರ ಮನೆಗೆ ಹೋಗೋದೆ ಏನು? ಹೋಗಿ ಹೆಣ್ಣು ಕೇಳೋದೇನು ತಪ್ಪಾ? ತಪ್ಪೇನಕ್ಕ? ಅಲ್ಲೇ ಹೋಗಿ ಅವ್ರ ಮನೆಗೆ ನಾವು ಹೆಣ್ಣು ಕೇಳೋಕತ್ತದೇನೆ? ಹಾಂ, ಅಂತಂದ್ರಿಗೂ ನಿನ್ನ ಮಗನು ಪರೋಡಿ ಎದ್ದೋಗೋನೆ, ಬೀಡಿಗಳು ಕುಡಿತಾನೆ, ಸಿಗರೇಟ್ಗಳು ಕುಡಿತಾನೆ. ಹಾಂ, ಯಾವಾಗ ನೋಡು ಅಲ್ಲಿ ಇಲ್ಲಿ ನಿಂತ್ಕೊಂಡು ಕಾಲಾಗ್ತಾ ಇರ್ತಾನೆ. ಲೇ, ನಿಮ್ಗೇನು ಬುದ್ಧಿಗಿದ್ದೆ ಅದೇ ಇಲ್ರೇ? ಅಮ್ಮ, ನೀವು ಹಿಂಗೆಲ್ಲ ಮಾಡ್ತಾ ಇರೋದು ನೋಡಿದ್ರೆ ನಂಗೆ ದಿಗ್ಲತ್ತದಮ್ಮ. ನಾನು ಇವಾಗ ಹೇಳ್ತಾ ಇದ್ದೀನಿ ನೋಡು, ಅವ್ನು ರುದ್ರನು ಮಾತಿಂದು ಕೈ ಮುಂದು ಅವನ ಗಂಟೆ ಈ ಸುದ್ದಿ ಹೋಗೋದೆ. ಶಾನ್ ಬಗ್ರು ತಿಳಿದೋ ತಿಳಿದಿಲ್ಲ ನಂಗೆ ತಿಳಿದು. ಅವ್ರ ಮನೆ ಗಂಡು ಮಕ್ಕಳೆಲ್ಲ ಬಂದರೆ ನಿನ್ನ ಮಗನು ಒಂದೊಂದು ಪೀಸ್ ಒಂದೊಂದು ದಿಕ್ಕಾಗೋಗ್ಬಿಡ್ತಾನೆ. ನಾನು ಹೇಳೋದು ಹೇಳ್ತಾ ಇದ್ದೀನಿ, ಅದ್ರ ಮೇಲೆ ನಿಮ್ಮ ಇಷ್ಟಮ್ಮ. ನಾನು ಏನು ಮಾತಾಡೋಕ್ಕೆ ಹೋಗಲ್ಲ, ಆಯಿತಾ? ಅವ್ನು ಕೇಳಿ ಇದನ್ನೆಲ್ಲ ಇಲ್ಲಿಗೆ ನಿಲ್ಸ್ಬಿಟ್ಟು ಏನು ಕೆಲಸ ಮಾಡ್ತಾನೋ ಇಲ್ಲ ಎಲ್ಲನ ಸ್ಕೂಲ್ಗೆ ಸೇರ್ತಾನೋ ನೋಡು, ಇಲ್ಲ ಅಂದರೆ ತಗೊಂಡಂಗೆ ಹಾಸ್ಟ್ಲಿಗೆ ಹಾಕೋಗೋ. ರಾಕೇಶ, ನಾನು ಹೇಳೋದನ್ನು ಕೇಳು. ನಾನು ಅವ್ರ ಮುಂದೆ ನೀನು ಬಿಟ್ಕೊಡ್ತೀರ ಹೇಳ್ತಾ ಇರೋದು. ಅವ್ರು ಶ್ರೀಮಂತರಪ್ಪ, ನಮ್ಮಂಥ ಬಡವ್ರಿಗೆಲ್ಲ ಏನು ಕೊಡಲ್ಲ. ನೀನೊಂದು ಕೆಲಸ ಅನ್ನೋದು ಗಿಟ್ಟಿಸ್ಕೊ. ನೀನು ನಿಮ್ಮ ರಘು ಅಣ್ಣಂಗೆ ಸ್ಟ್ಯಾಂಡರ್ಡ್ ಆಗಿರು, ಅವಾಗ ಅವರೇ ಬಂದು ನಿಂಗೆ ಹೆಣ್ಣು ಕೊಡ್ತಾರೆ. ನೀನೇನು ಇಲ್ಲೇ ಪರೋಡಿ ನೀನು. ಹಾಂ ಅಮ್ಮ, ನೀವೆಲ್ಲ ಹೋಗಿ ಹೆಣ್ಣು ಕೇಳ್ರಿ, ಹ್ಞೂ ಕೊಡ್ತೀರಿ, ಈ ಸದ್ಯಕ್ಕೆ ಮದುವೆ ಮಾಡಲ್ಲ ಅಂತ ಅವ್ರು ಹೇಳ್ತಾರೆ. ಆ ಚೈತನ್ಯ ನನ್ನೋಳು ಅಂತ ಒಂದು ಮಾತು ಗೊತ್ತಾದರೆ ಸಾಕಮ್ಮ, ನಾನು ಹೊರಟ್ಬಿಡ್ತೀನಮ್ಮ, ಈ ಊರಾಗೆ ಇರಲ್ಲಮ್ಮ. ನನ್ನ ಕಾಲ ಮೇಲೆ ನಾನು ನಿಂತ್ಕೊಂಡು ಆಮೇಲೆ ಬರ್ತೀನಿ. ಹೋಗಿ ಕೇಳೋರು ಯಾರವ್ರೆ? ಯಾರವ್ರು ಹೇಳು ಹೋಗಿ ಕೇಳೋರು? ನೀನು ಅಪ್ಪನ ಹೋಗ್ರಮ್ಮ. ಅಲ್ಲಿ ಗಂಟ ಹೋಗಕ್ಕನ ಬಿಡ್ತಾರೇನ ಇವರೆಲ್ಲರೂ ನಮ್ಮನ್ನ? ಹಾಂ, ನಿಮ್ಮ ರಘು ಅಣ್ಣ ಆಗಲಿ, ನಿಮ್ಮ ರೂಪ ಅತ್ತೆ ಆಗಲಿ, ಅವರೆಲ್ಲ ನಮ್ಮನ್ನು ಬಿಡ್ತಾರೆ ಅಲ್ಲಿ ಗಂಟ ಹೋಗಕ್ಕ? ಓ, ಇದೆಲ್ಲ ಆಗದ ಕತೆ, ಬಿಟ್ಟಕ್ಕೋ, ಬಿಟ್ಬಿಡು ನೀನಿನ್ನ. ಅವಳು ಸುದ್ದಿ ಮಾತಾಡ್ಕೊಡು ನನ್ನ ಹತ್ರ. ಎಲ್ಲ ಕೆಲ್ಸ್ಕೋತೀನಿ ಅಂತಲ್ಲ, ಹೋಗು, ಊರು ಬಿಟ್ಟು ಹೋಗು. ಹೆಂಗು ಫೋನ್ ಅದಲ್ಲ, ಫೋನ್ ಮಾಡ್ತಾ ಇರು, ಹೋಗು. ಸುಮ್ಮನೆ ಜಗಳಗಳಾಗೋಕೆ ಮುಂಚೆ ನೀನು ಈ ಊರು ಬಿಟ್ಬಿಟ್ಟು ಹೋಗು. ನಿಮ್ಮ ಅಣ್ಣ ರಘು ಏನೋ ಬಂದರೆ ದೇವ್ರಣೆಗೂ ಹೊಡಿತಾನ. ರಾಕೇಶ, ನನ್ನ ಮಾತು ಕೇಳು, ಅವನು ಹೊಡಿತಾನೆ. ಇವಳು ಹೋಗಿ ಹೇಳ್ದಿರ ಇರಲ್ಲ, ಅವನು ಹೊಡಿತಾನೆ ನಿನ್ನನ್ನು. ಆಮೇಲೆ ಅವ್ನು ರಾಮು ಅನ್ನಲ್ಲ, ರಾಮು ಕಾರುಣ್ಯ ಅವರೆಲ್ಲ ಸರಿ ಇಲ್ಲ.
ಅವ್ರು ಏನು ಮಾಡೋಕ್ಕೂ ರೆಡಿ ಇಲ್ಲ, ನಿನ್ನ ಪ್ರಾಣ ಬೇಕಾದ್ರೂ ತೆಗೆದುಬಿಡ್ತಾರೆ. ಶಾನ್ ಬೋಗ್ರ ಕುಟುಂಬ ಅಂದ್ರೆ ಏನು ಕಡಿಮೆ ಅಲ್ಲ ರಾಕೇಶ. ಅವರೆಲ್ಲ ಮಾಟ ಮಂತ್ರ ಕಲ್ತಿರೋರು, ನಿನ್ನ ಜೀವಕ್ಕೆ ತೊಂದರೆ ಮಾಡ್ತಾರೋ. ಅವಳು ಕಾರುಣ್ಯ ಕಿವಿಗೆ ಏನಾನ ಬಿತ್ತದಂದ್ರೆ ಇನ್ನೇನಿಲ್ಲ ಅಷ್ಟೇ, ನಿನ್ನನ್ನು ನಿಂತಿತ್ತಾವೆ ಕೈ ಕಾಲು ಬೀಳ್ಸ್ಬಿಡ್ತಾಳೆ ಅವಳು. ಸರಿಲ್ಲ ಅವಳು, ನೋಡ್ಕೋ. ನಾನು ಅವ್ರ ಚಿಕ್ಕಪ್ಪನು, ನಾನೇನು ಮಾಡಲ್ಲ. ಹ್ಞೂ, ನಿಮ್ಮ ಅಪ್ಪನೂ ಹಿಂಗೆ ಅಂತ ಇದ್ದಿದ್ದು. ಹ್ಞೂ, ಏನು ಮಾಡಲ್ಲ ಏನು ಮಾಡಲ್ಲ ಅಂತ. ನಿಮ್ಮ ಅಪ್ಪನ ಕಿದ್ದಿದ್ದ ದುರಾಂಕರನೆಲ್ಲ ಇಳಿಸ್ಬಿಟ್ಲು ಅವಳು. ಅವಳೇನು ಕಡಿಮೆ ಆದವಳಲ್ಲ ಅವಳು. ಅವಳು ಕಿವಿಗೆ ಬಿದ್ದೆ ಅಂದರೆ ನಿನ್ನ ಶಿಗ್ಲಿ ಪ್ರಾಣ ಕಟ್ತಾಳೆ ರಾಕೇಶ. ಸರಿ ಇಲ್ಲ ಅವಳು. ನೀನು ಅವ್ರ ಸುದ್ದಿಗೆ ಹೋಗ್ಬೇಡ, ನಿನ್ನ ಪಾಡಕ್ಕೆ ನೀನು ಎಲ್ಲೇನೋ ಹೋಗಿ ಕೆಲ್ಸಕ್ಕೆ ಸೇರ್ಕ. ಹ್ಞೂ ಲೇ ರಾಕೇಶ, ನಾನು ನಿಮ್ಮ ಮಾತೇ ಮರ್ತೋಗ್ಬಿಟ್ಟಿದ್ನಲ್ಲೋ. ಕಾರುಣ್ಯ ಕಿವಿಗೆ ಏನೋ ಬಿದ್ದರೆ ನಿನ್ನೇನು ಸುಮ್ಮನೆ ಬಿಡ್ತಾಳೇನೋ ಅವಳು. ಸರಿ ಇಲ್ಲ ಅವಳು ಕಾರುಣ್ಯ, ನಿಮ್ಮ ಅಪ್ಪನ್ಕ ಕೊಡಬಾರ್ದು ಕೆಲಸ ಕೊಟ್ಬಿಟ್ಲು. ಲೇ ಬೇಡಪ್ಪ, ಬಿಟ್ಬಿಡು ನಿಂಗೆ ಇವೆಲ್ಲ ಬಿಟ್ಬಿಡು. ನೋಡಿ ಇವಾಗ ಇವಳಿಗೆ ಜ್ಞಾಪಿಸಿದ್ಲು, ನಂಗೆ ಇವಾಗ ಜ್ಞಾಪಕ ಬಂತು ಕಾರುಣ್ಯ. ಸರಿ ಇಲ್ಲ ಅವಳು, ಸುಮ್ಮನೆ ಇರೋ. ಓ, ನನ್ನ ಮಗಳು ಅವಳು, ನಂಗೇನು ಮಾಡ್ತಾಳೆ? ಅವ್ರ ಚಿಕ್ಕಪ್ಪನಿಗೆ ತೊಂದರೆ ಮಾಡ್ತಾಳ? ಹುಷಪ್ಪ, ಇವನಿಗೆ ಹೆಂಗೆ ಹೇಳ್ಬೇಕು ಅನ್ನೋದೇ ತಿಳಿತಾ ಇಲ್ಲ. ಹೋಗಮ್ಮ, ನಂಗಂತೂ ತಲೆ ಕೆಟ್ಟು ಕೆರ ಇಳಿದ್ಬಿಟ್ಟೈತೆ ಹೋಗು. ಅಯ್ಯೋ ಭಗವಂತ, ನಿನಗ ಅವಳು ಕಾರುಣ್ಯನೇ ಸರಿ, ಕಾರುಣ್ಯನೇ ಸರಿಯಾ? ಅವಳೇ ಬಂದು ಮಾತಾಡಲಿ. ಹ್ಞೂ, ಮುಂದುವರಿಯುವುದು.